ಸ್ನೇಹಿತರೆ ನಮಸ್ಕಾರ. ನಮ್ಮ ಸ್ನೇಹಿತರಾದಂಥ ಸುನೀಲ್ ಅವರು ಆ, ಶ್ರೀ ವಿಹಾರಿಕಾ ಸೆಲೆಬ್ರೇಷನ್ಸ್ ಅಂತ ಹೇಳ್ಬಿಟ್ಟು ಟೇಕಲ್ ಮೇನ್ ರೋಡು, ಟೇಕಲ್ ಬ್ರಿಡ್ಜ್ ಪಕ್ಕದಲ್ಲಿ, ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಒಂದು ನೂತನವಾಗಿ ಏನು ನೀವು ಬರ್ತ್ಡೇ ಮತ್ತೆ ಇದು ಆನಿವರ್ಸರಿ, ಫೋಟೋ ಶೂಟ್ಸು ಮತ್ತೆ ಈ ಥರದ್ದೆಲ್ಲ ಒಂದು ಒಂದು ಅಂಗಡಿಯನ್ನ ನೂತನವಾಗಿ ಓಪನ್ ಮಾಡಿದ್ದಾರೆ. ಸೊ ಅವರಲ್ಲಿ ಕೇಳೋಣ ಏನೇನು ಸೌಲಭ್ಯಗಳು ಸಿಗ್ತದೆ ಮತ್ತೆ ಎಲ್ಲಿದೆ ಇದು, ಲೊಕೇಶನ್ ಎಲ್ಲಿದೆ ಅಂತ ಕೇಳೋಣ. ಅಣ್ಣ, ಇದು ಲೊಕೇಶನ್ ಎಲ್ಲಿದೆ?
ಇದು exact location Indian petrol bunk ಪಕ್ಕದಲ್ಲಿ, ಧರ್ಮಸ್ಥಳ ಬೇಕರಿ ಆಪೋಸಿಟ್ ಇರೋದು, ಸಾಯಿ ಮೆಸ್ ಪಕ್ಕದಲ್ಲಿ ಇರೋದು ಇದು.
ನಿಮ್ಮಲ್ಲಿ ಏನೇನು ಸೌಲಭ್ಯಗಳು ಸಿಗ್ತದೆ?
Birthday, anniversary, mom to be, bride to be, ಆಮೇಲೆ ಫೇರ್ವೆಲ್ ಪಾರ್ಟೀಸು, ಕಾರ್ಪೊರೇಟ್ ಇವೆಂಟ್ಸು. ಅಂದರೆ ಒಂದು ಹತ್ತು ಸೀಟು, ಯಾರಾದ್ರೂ ಹತ್ತು ಜನ ಬಂದು ಪ್ರೊಜೆಕ್ಟ್ರಲ್ಲಿ ಏನಾದ್ರು ಕಾರ್ಪೊರೇಟ್ ಇವೆಂಟ್ಸ್ ಮಾಡ್ಬೇಕಂದ್ರೆ ಸಿಗುತ್ತೆ. ಪ್ರೊಜೆಕ್ಟರ್ ಫೆಸಿಲಿಟಿ, ಫಾಗ್ ಎಂಟ್ರಿ ಎಲ್ಲ ಸಿಗುತ್ತೆ.
ನಿಮ್ಮಲ್ಲಿ ಫುಡ್ ಅವೈಲಬಿಲಿಟಿ ಇದೆಯಾ?
ಫುಡ್ ಸರ್ವಿಸ್ ಇದೆ, ವೆಜ್ ಅಂಡ್ ನಾನ್ ವೆಜ್ ಎರಡೂ ಇದೆ.
ಸೊ ಅದಕ್ಕೆ ಅದಕ್ಕೆ ಮೊದಲೇ ಬುಕ್ ಮಾಡಬೇಕಾ ಅಥವಾ ನೀವು ಇದು ಮಾಡ್ತೀರಾ, ಪ್ರೊವೈಡ್ ಮಾಡ್ತೀರಾ?
ಎರಡು ಎರಡು ದಿನ ಮುಂಚೆ ಹೇಳ್ಬೇಕು.
ನಿಮ್ಗೆ ಏನು ಏನು ಏನೇನು ಪ್ರೈಸ್?
ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದಲ್ಲಿ ಜಸ್ಟ್ ಫೋರ್ ನೈಂಟಿ ನೈನ್ಗೆ ನೀವು ನಿಮ್ಮ ಸ್ಪೆಷಲ್ ಡೇ ಸೆಲೆಬ್ರೇಷನ್ ಮಾಡಿಕೊಳ್ಳಬಹುದು. ನಮ್ಮ ಕೋಲಾರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀ ವಿಹಾರಿಕಾ ಸೆಲೆಬ್ರೇಷನ್ಸ್ ನಮ್ಮ ಕೋಲಾರದ ಟೇಕಲ್ ರಸ್ತೆಯ ಟೇಕಲ್ ಬ್ರಿಡ್ಜ್ ಬಳಿ, ಇಂಡಿಯನ್ ಪೆಟ್ರೋಲ್ ಬಂಕ್ ಹತ್ತಿರ, ಜಯನಗರ, ಕೋಲಾರ. ಶ್ರೀ ವಿಹಾರಿಕಾ ಸೆಲೆಬ್ರೇಷನಲ್ಲಿ ನಿಮ್ಮ ಸ್ಪೆಷಲ್ ಡೇ ಸೆಲೆಬ್ರೇಷನ್ ಮಾಡಲು ಒಂದು ಒಳ್ಳೆ ಸ್ಥಳ ಅಂತ ಹೇಳ್ಬಹುದು. Celebration started just four ninety nine and seven ninety nine ಎರಡೂ ರೀತಿಯಲ್ಲಿ ಪ್ಯಾಕೇಜ್ ಪ್ರಾರಂಭವಾಗುತ್ತದೆ. ಹುಟ್ಟುಹಬ್ಬ, ವಾರ್ಷಿಕೋತ್ಸವ, surprise party, wedding proposal, candle light dinner, office meeting, ನಾಮಕರಣ, ಶ್ರೀಮಂತ, ಎಲ್ಲ ರೀತಿಯ ಕಾರ್ಯಕ್ರಮಗಳಿಗೆ ಶ್ರೀ ವಿಹಾರಿಕಾ ಸೆಲೆಬ್ರೇಷನ್ಸ್ ಇಂದೇ ಭೇಟಿ ನೀಡಿ. ಶ್ರೀ ವಿಹಾರಿಕಾ ಸೆಲೆಬ್ರೇಷನ್ನಲ್ಲಿ ವಿಶೇಷವಾಗಿ decoration, L E D lightings ಮತ್ತು ಫಾಗ್ ಎಂಟ್ರಿ ಎಲ್ಲ ಅದ್ಭುತವಾಗಿದೆ. Photography, gold foil, cake, one minute video editing ಎಲ್ಲ ಪ್ಯಾಕೇಜ್ನಲ್ಲಿ ಇನ್ಕ್ಲೂಡಿಂಗ್ ಆಗಿರುತ್ತದೆ. ಹನ್ನೆರಡರಿಂದ ಹದಿನೈದು ಜನ ಇಲ್ಲಿ ಬಂದು ಸೆಲೆಬ್ರೇಷನ್ ಮಾಡಿಕೊಳ್ಳಬಹುದು. ಒಂದು ಫ್ರೀ ಡೈನಿಂಗ್ ಹಾಲ್ ಇದ್ದು, ಇವರಿಗೆ ಹೇಳಿದರೆ ಫುಡ್ ಪ್ರಿಪೇರ್ ಮಾಡಿಸ್ತಾರೆ. ನಿಮ್ಮ ಸ್ಪೆಷಲ್ ಡೇನ ರೀಸನಬಲ್ ಪ್ರೈಸ್ನಲ್ಲಿ ಸೆಲೆಬ್ರೇಟ್ ಮಾಡಿಕೊಳ್ಳಬಹುದು. ಈಗಾಗಲೇ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಬಂದು ಸೆಲೆಬ್ರೇಟ್ ಮಾಡಿಕೊಳ್ಳುತ್ತಿದ್ದಾರೆ. ನೀವು ನಿಮ್ಮ ಸ್ಪೆಷಲ್ ಡೇನ ಸೆಲೆಬ್ರೇಟ್ ಮಾಡಿಕೊಳ್ಳಬಹುದು. ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ ನಿಮ್ಮ ಸ್ಪೆಷಲ್ ಡೇನ ಬುಕ್ ಮಾಡಿಕೊಳ್ಳಬಹುದು.